ತಮ್ಮ ಹತ್ತೊಂಬತ್ತನೇ ವಯಸ್ಸಲ್ಲಿ ಬೆಂಗಳೂರಿಂದ ಮದ್ರಾಸಿಗೆ ಹೋಗ್ತಾರೆ. puttanna kanagal ಅವರ belli moda ಇವರ ಮೊದಲ ಸಿನಿಮಾ.
ಫೋಟೋಗ್ರಫಿ ಜೀನ್ಸಲ್ಲಿ ಇತ್ತು ನನಗೆ. ನಮ್ಮ ಫಾದರು ನೈನ್ಟೀನ್ ಟ್ವೆಂಟೀಸಲ್ಲೇ ಫೋಟೋಗ್ರಫಿ ಮಾಡ್ತಾಯಿದ್ರು ಅಗ್ರಿಕಲ್ಚರ್ ಜೊತೆ. ಅದೇ ಒಂದು ವಿಸ್ಮಯ.
puttanna kanagal ಅವಾಗ ಅವರ ಇದು ಹೆಂಗಿತ್ತು ಸರ್?
ಅವಾಗ ಏನು ಈ ಥರ ಇಷ್ಟು ಪ್ರಸಿದ್ಧ ಆಗ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಪುಟ್ಟಣ್ಣ ಅವ್ರದ್ದೇ ಒಂದು ಮಲಯಾಳಂ ಫಿಲಮ್ ಮೇಯರ್ ನಾಯರ್ ಅಂತೇಳಿ, ಅದರಲ್ಲಿ ಹೆಚ್ಚಿಗೆ ಜನ ಕನ್ನಡದವರೇ ಇದ್ದರು.
ನಿಮ್ಮ ಬಗ್ಗೆ ಕೇಳ್ತಾ ಹೋದರೆ ಆ ಜರ್ನಿನೇ ಒಂಥರ ಏನು ವಿಸ್ಮಯ ಅನಿಸ್ಬಿಡುತ್ತೆ. ಯಾಕಂದರೆ ಹತ್ತೊಂಬತ್ತನೇ ವರ್ಷಕ್ಕೆ ನೀವು ಬೆಂಗಳೂರು ಬಿಟ್ಟು ಮದ್ರಾಸಿಗೆ ಹೋಗ್ತೀರಿ. ಸೊ ಮದ್ರಾಸಲ್ಲಿ ನಿಮ್ಮ ಅಣ್ಣವ್ರ ಜೊತೆ ಕೆಲಸ ಮಾಡೋಕ್ಕೆ ಶುರು ಮಾಡ್ತೀರಿ. ಅಲ್ಲಿನ ತ್ರೀ ಸ್ಟಾರ್ ಸ್ಟುಡಿಯೋದಲ್ಲಿ ನೀವು ಕೆಲಸ ಮಾಡ್ತೀರಿ. ತರಬೇತಿ ಪಡೆದ ನಂತರ puttanna kanagal ಅವರ ತೆಕ್ಕೆಗೆ ಬೀಳ್ತೀರಿ. ಅಲ್ಲಿಂದ ನಿಮ್ಮ ಜರ್ನಿ ಶುರುವಾಗುತ್ತೆ. ಹೇಳಿ ಸರ್, ಯಾಕೆ ಬೆಂಗಳೂರಿಗೆ ಹೊರಟ್ರಿ? ನೀವು ಮೂಲತಃ ಎಲ್ಲಿನವರು, ಓದಿದ್ದೆಲ್ಲಿ, ಅಪ್ಪ ಅಮ್ಮ ಯಾರು? ಅಲ್ಲಿಂದ ಶುರು ಮಾಡಿಬಿಡಿ ಸರ್.
ಇದು ನಾನು ಅದೇ ಮದ್ರಾಸ್ಗೆ ಹೋಗೋದಕ್ಕೆ ಕಾರಣ ನಮ್ಮ ಅಣ್ಣ ಅವರು ಅಂತ ಹೇಳಿದ್ನಲ್ಲ, ಅವರು ನಾಗೇಂದ್ರ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ತಾರೆ.
ಹಾಂ ಸರ್. ಹಾಂ.
ಅವಾಗೆಲ್ಲ ಭಾಳ ಕಡಿಮೆ ಸಿನಿಮಾ ಆಗ್ತಾಯಿರುತ್ತೆ, ಜೀವನೋಪಾಯನೇ ಕಷ್ಟ ಆವಾಗ.
ಹ್ಞೂ.
ಆವಾಗ ಆವಾಗ ಏನು ಮಾಡ್ತಾರೆ ಅವರು, film chamber of commerce, South Indian film ಕೆಲಸಕ್ಕೆ ಸೇರ್ತಾರೆ.
ಓಕೆ.
ಅದೇ ಟೈಮಲ್ಲಿ ಆ ಸಂಬಳನೂ ಸಾಕಾಗ್ತಾ ಇರೋದಿಲ್ಲ, ಏನಿಲ್ಲ. ಅಂಥ ಟೈಮಲ್ಲಿ ಏನು ಮಾಡ್ತಾರೆ, ಅವ್ರ ಸ್ನೇಹಿತರ ಜೊತೆ ಸೇರಿ ಒಂದು ತ್ರೀ ಸ್ಟಾರ್ಸ್ ಅಂತೇಳಿ ಸ್ಟುಡಿಯೋ ಮಾಡ್ತಾರೆ.
ಓಪನ್ ಮಾಡ್ತಾರೆ. ಓಕೆ.
ಈ ಸಿನಿಮಾಗಳಿಗೆ ಮಾತ್ರ ಛಾಯಾಗ್ರಹಣ ಮಾಡೋ, still photography ಸ್ಟಿಲ್ ಫೋಟೋಗ್ರಫಿ ಮಾಡೋ ಅಂತ.
Cinema still photograph. ಹಾಂ.
ಸರಿ, ಆದರೂ ಆಗ ನೋಡ್ಕೊಳ್ಳೋಕ್ಕೆ ಯಾರೂ ಇರೋದಿಲ್ಲ ಅಂಥೇಳಿ ನನ್ನ ಕರ್ಸ್ಕೊಳ್ತಾರೆ, ಬಾ ಅಂಥೇಳಿ. ಅವಾಗ ತಾನು ನಾನು ಎಸ್ ಎಲ್ ಸಿ ಮುಗ್ದಿರ್ತೀನಿ. ಎಸ್ ಎಲ್ ಸಿ ಮುಗ್ದಿರುತ್ತೆ ಆವಾಗ, ಹನ್ನೊಂದು ವರ್ಷ ಎಸ್ ಎಲ್ ಸಿ, ಈಗಿನ ಥರ ಹತ್ತಲ್ಲ.
ಹ್ಞೂ ಹ್ಞೂ.
ಆವಾಗ ಹೇಗಿರುತ್ತೆ, ನಾನು ಒಂಥರ ಅಲ್ಲಿಗೆ ಹೋಗೋದ, ಹಳ್ಳೀಲಿ ನಮ್ಮ ಜಮೀನಿರುತ್ತೆ ಅಲ್ಲಿಗೆ ಹೋಗೋದ ಅಂತ ಯೋಚನೆಯಲ್ಲಿ, ಕನ್ಫ್ಯೂಷನಲ್ಲಿ.
ಕನ್ಫ್ಯೂಷನು. ಹಾಂ
ಸರಿ, ಏನೋ ಅಂತೂ ಧೈರ್ಯ ಮಾಡಿ ಮದ್ರಾಸ್ಗೆ ಹೊರಟೋಗ್ತೀನಿ.
ಹಾಂ.
ಹೋಗಿ ಅಲ್ಲಿ ಫೋಟೋಗ್ರಫಿ ನನಗೇನು ಗೊತ್ತಿರಲಿಲ್ಲ.
ಗೊತ್ತೇ ಇರಲಿಲ್ಲ. ಹಾಂ
ಅಂದರೆ ಅದು ನನಗೆ ಫೋಟೋಗ್ರಫಿ ಜೀನ್ಸಲ್ಲಿತ್ತು ನನಗೆ.
ಹಾಂ ಹಾಂ.
ಹೇಗೆ ಅಂದರೆ ನಮ್ಮ ಫೋಟೋ ನಮ್ಮ ಫಾದರು ನೈನ್ಟೀನ್ ಟ್ವೆಂಟೀಸಲ್ಲೇ ಫೋಟೋಗ್ರಫಿ ಮಾಡ್ತಾಯಿದ್ರು ಅಗ್ರಿಕಲ್ಚರ್ ಜೊತೆ.
ಹ್ಞೂ. ಹಾಂ. ಓ.
ಅದೇ ಒಂದು ವಿಸ್ಮಯ.
ಓಕೆ.
ನಮ್ಮ ಫಾದರು ಹಳ್ಳಿನಲ್ಲಿ ಅಲ್ಲಿ ಇದ್ಕೊಂಡು, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಅಲ್ಲಿ ನಮ್ಮದು ಜಮೀನೆಲ್ಲ ಇತ್ತು.
ಹ್ಞೂ ಹ್ಞೂ
ಅಲ್ಲಿ ಹೇಗೆ ಮಾಡ್ತಾಯಿದ್ರು ಅನ್ನೋದೇ ಒಂದು ವಿಸ್ಮಯ. ಕರೆಂಟ್ ಇಲ್ಲ, ಡೇಲೈಟಲ್ಲಿ ಅವರು ಫೋಟೋಗ್ರಫಿ ಇಂಡಿಯಾಗೆ ನೈನ್ಟೀನ್ ಟ್ವೆಂಟೀಸಲ್ಲಿ ತುಂಬ ಇದರಲ್ಲಿತ್ತು, ಆ ಪೀರಿಯಡಲ್ಲಿ ಮಾಡ್ತಾಯಿದ್ರು.
ಹ್ಞೂ. ಫೋಟೋ. ಹಾಂ ಹಾಂ ಹಾಂ. ಹ್ಞೂ
ಆವಾಗಿಂದ ಇನ್ನೂ ನನ್ನ ಹತ್ರ ಇದೆ ಅವರ ತೆಗೆದಿರೋ ಕ್ಯಾಮ್ರಾ ಮತ್ತು ನೆಗೆಟಿವ್ಸು ಎಲ್ಲ ಪ್ರಿಸರ್ವ್ ಮಾಡಿದ್ದೀನಿ.
ಓ! ಫೋಟೋಸ್‌ಗಳು. ಹಾಂ, ಹಾಂ. ಸೂಪರ್. ಹಾಂ.
ಆ ಥರ ನನ್ನ ಜೀನ್ಸಲ್ಲಿ ಆ ಫೋಟೋಗ್ರಫಿ ಇದ್ದಿರಬೇಕು.
ಬಂದಿತ್ತು. ಹಾಂ.
ಯಾಕಂದರೆ ನಮ್ಮ ಫಾದರ್ನ ನಾನು ನೋಡಿದ್ದೆ ನನಗೆ ಜ್ಞಾಪಕ ಇಲ್ಲ, ಯಾಕಂದರೆ ಎಂಟನೇ ವರ್ಷದಲ್ಲಿ ಹೋಗ್ಬಿಟ್ಟೆ.
ಹಾಂ, ಹಾಂ.
ಇಲ್ಲಿ ಬ್ಯಾಂಗ್ಳೂರಿಗೆ ಬಂದಮೇಲೆ ನಮ್ಮ ದೊಡ್ಡಪ್ಪ ಅವ್ರ ಮನೇಲಿ ಇರ್ತೀನಿ, ಅಲ್ಲಿಂದ ಶುರು ಆಗುತ್ತೆ.
ಓಕೆ. ಜರ್ನಿ.
ಮದ್ರಾಸ್ಗೆ ಹೋಗ್ತೀನಿ.
ಹ್ಮ್.
ಮದ್ರಾಸಲ್ಲಿ ಹೋಗಿ ಸ್ಟುಡಿಯೋದಲ್ಲಿ ಸೀನಿಯರ್ ಫೋ ಇರ್ತಾರಲ್ಲ ಫೋಟೋಗ್ರಫಿ, ಅವ್ರ ಹತ್ರ ತರ್ ತರಬೇತಿ ತೊಗೊಳ್ತೀನಿ.
ತರಬೇತಿ ತಗೊಂತೀರಿ. ಹ್ಮ್.
ಬ ತರಬೇತಿ ತೊಗೊಂಡು ಹೀಗೆ ಫಸ್ಟು ಫೋಟೋಗ್ರಾಫರ್ ಆಗಬೇಕಾದ್ರೆ ಡಾರ್ಕ್ ರೂಮ್ ಕೆಲಸ ಕಲಿಬೇಕು.
ಹ್ಮ್. ಹಾಂ.
ಆಮೇಲೆ ಅದುವರೆಗೆ ಕ್ಯಾಮ್ರಾನೇ ಮುಟ್ತಾ ಇರೋ ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ, ಆ ಥರ ಇತ್ತು ಕಾಲ ಆಗಿನ ಕಾ ಅಷ್ಟು ಆ ಥರ ಇರೋದು.
ಕೊಡಲ್ಲ. ಹಾಂ. ಅವು ಬೇರೆ ಕ್ಯಾಮ್ರಾ ಕಾಸ್ಟ್ಲಿ ಬೇರೆ. ಹ್ಮ್.
ಫಸ್ಟು ಫೋಟೋಗ್ರಾಫರ್ ಅಂದರೆ ಡಾರ್ಕ್ ರೂಮ್ ವರ್ಕ್ ಕಲಿಬೇಕು.
ಹ್ಮ್.
ಡಾರ್ಕ್ ರೂಮಲ್ಲಿ ಪ್ರಿಂಟ್, ಇವಾಗ ಡಾರ್ಕ್ ರೂಮ್ ಅಂದರೆ ಏನು, ಫೋಟೋಗ್ರಫಿ ಪ್ರಿಂಟ್ಸ್ ಏನು, ಅದೇ ದೊಡ್ಡ ಇದು, ಹೇಳೋಕ್ಕಾಗಲ್ಲ ಅಷ್ಟು ದೊಡ್ಡ ಇದು, ಏನು ರಾಕೆಟ್ ಟೆಕ್ನಾಲಜಿ ಥರ ಆ ಥರ ಇತ್ತು ಫೋಟೋಗ್ರಫಿ, ಅಷ್ಟು ಇದಿತ್ತು.
ಹೌದು, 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 ಹೌದು. Correct, correct. ಹ್ಮ್.
ಡಾರ್ಕ್ ರೂಮೆಲ್ಲ ಕೆಲಸ ಕಲ್ತ ಮೇಲೆ ನಾವು ಫೋಟೋ ಸ್ಟಿಲ್ಸ್ ಎಕ್ಸ್ಪೋಸ್ ಮಾಡೋದು ಈ ಥರ ಇರುತ್ತೆ.
ಹ್ಮ್.
ಆವಾಗ ಏನಾಗುತ್ತೆ, ಇದು ನಾವು ಅಲ್ಲಿ ಮದ್ರಾಸಲ್ಲಿ ಭಾಳ ಸಿನಿಮಾಗಳು ಕೆಲಸ ಮಾಡ್ತೀವಿ.
ಹ್ಮ್.
ಒಂದು ನಾಲ್ಕೈದು ಜನ ಫೋಟೋಗ್ರಾಫರ್ಸ್ ನಮ್ಮ ಜೊತೆ ಇದ್ದರು.
ಹ್ಮ್.
ಅವರು ಎಲ್ಲ ಥರ ತಮಿಳು, ತೆಲುಗು, ಮಲಯಾಳಂ ಎಲ್ಲ ಫಿಲಮ್ಸು ವರ್ಕ್ ಮಾಡ್ತಾಯಿದ್ವಿ ಅಲ್ಲಿ.
ವರ್ಕ್ ಮಾಡ್ತಾಯಿದ್ರಿ.
ನಾನು ಹೆಚ್ಚು ಡಾರ್ಕ್ ರೂಮ್ ಕೆಲಸ ಮಾಡ್ತಾಯಿದ್ದೆ. ಬಿಡುವು ಟೈಮ್ನಲ್ಲಿ ಸ್ಟುಡಿಯೋಗಳಿಗೆ ಹೋಗಿ ಸೀನಿಯರು ಹೇಗೆ ವರ್ಕ್ ಮಾಡ್ತಾರೆ ನೋಡ್ಕೊಂಡು ಬರ್ತಾಯಿದ್ದೆ.
ಕೆಲಸ. ನೋಡ್ತಾ ಇದ್ರಿ. ಹಾಂ.
ಇದೇ ರೀತಿ ಇದ್ದಾಗ ಇದು ಪುಟ್ಟಣ್ಣ ಅವ್ರದ್ದು ಬೆಳ್ಳಿ ಮೋಡ, ಅದು ರಿಲೀಸ್ ಆಗೋದು ಅರವತ್ತೇಳರಲ್ಲಿ ರಿಲೀಸ್ ಆಗುತ್ತೆ.
ಹಾಂ.
ಆದರೆ ಅದು ಶೂಟಿಂಗ್ ಶುರುವಾದದ್ದು ಅರವತ್ತೈದು ಅರವತ್ತಾರಲ್ಲಿ ಶುರು ಆಗೋದು, ಭಾಳ ನಿಧಾನ ಆಗುತ್ತೆ ಅದು.
ಓಕೆ. ಶುರುವಾಗಿದ್ದು ಓಕೆ.
ಅವರು ಪ್ರೊಡ್ಯೂಸರು ಹಣಕಾಸು ತೊಂದರೆಯಿಂದ ಒಂದು ದಿನಕ್ಕೆ ಮೂರು ದಿನ, ನಾಲ್ಕು ದಿನ, ಐದು ದಿನ ಹಿಂಗೆ ಮಾಡಿ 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 ಮುಗಿಸ್ತಾಯಿದ್ರು.
ಶೂಟ್ ಮಾಡಿ ನಿಧಾನಕ್ಕೆ ಮುಗಿಸ್ತಾರೆ. ಹ್ಮ್.
ಒಂದಿನ ಏನಾಗುತ್ತೆ, ದಿಢೀರಂತ ಇಟ್ಬಿಡ್ತಾರೆ ಬೆಳ್ಳಿ ಮೋಡ ಶೂಟಿಂಗ್.
ಹ್ಮ್.
ಸರಿ, ಏನಾಗುತ್ತೆ, ಆ ಬೆಳ್ಳಿ ಮೋಡ ಹೋಗೋದಕ್ಕೆ ಯಾರೂ ಇರೋದಿಲ್ಲ ಶೂಟಿಂಗ್ ಹೋಗೋದಕ್ಕೆ.
ಶೂಟಿಂಗಿಗೆ.
ಹಾಂ, ಆವಾಗ ನಮ್ಮಣ್ಣವರು ಅವರೆಲ್ಲ, ಏ ನೀನೇ ಹೋಗಿ ಮಾಡು ಅಂತ.
ಹಾಂ. ಹ್ಮ್.
ಇಲ್ಲ, ನನಗೇನು ನಾನೇ ಸ್ವಂತ ಕೆಲಸನೇ ಮಾಡಿಲ್ಲ, ಏನು ಹಾಗೆ ಏನಿಲ್ಲ ಹೋಗು.
ಎಕ್ಸ್‌ಪೀರಿಯನ್ಸ್ ಇಲ್ಲ. ಹ್ಮ್. ಹೆಂಗೆ? ಹಾಂ. ಹ್ಮ್.
ಅದುವರೆಗೆ ನಾನು ಹೊರಗಡೆ ಫೋಟೋಸು ಅದು ಇದು ಎಲ್ಲ ತೆಗಿತಾಯಿದ್ದೆ, ಹೊರಗಡೆ ತೆಗಿತಾ ಇದ್ದೆ ಅಷ್ಟೇ, ಸಿನಿಮಾ ಸ್ಟಿಲ್ಸು ತೆಗೆದಿರಲಿಲ್ಲ ಎಕ್ಸ್ಪೀರಿಯನ್ಸ್.
ತೆಗ್ದೇ ಇಲ್ಲ. ಹ್ಮ್. ಹಾಂ. ಗೊತ್ತಿಲ್ಲ. ಆ, ಅದು ಹೊಸ ಎಕ್ಸ್‌ಪೀರಿಯನ್ಸ್ ಅಲ್ವಾ? ಹ್ಮ್.
ಸರಿ, ಏನಿಲ್ಲ ಹೋಗು ಎಲ್ಲ. ಸರಿ, ಹೋಗಿ ವರ್ಕ್ ಮಾಡಿದೆ.
ಹ್ಮ್.
ವರ್ಕ್ ಮಾಡಿ ಅದೇ ಅದೇ ಫಸ್ಟು
Cinema
first film ಮಾಡಿದ್ರು. ಆಮೇಲೆಲ್ಲ ಬಂದು ಎಲ್ಲ ಪ್ರೋಸೆಸ್ ಮಾಡಿ ನೋಡಿದ್ಮೇಲೆ ಚೆನ್ನಾಗಿತ್ತು, ರಿಸಲ್ಟ್ ಎಲ್ಲ ಚೆನ್ನಾಗಿದೆ. ನೋಡಿ ಏನು ಹೆದರ್ತಾ ಇದೆಯಾ?
ಹ್ಞೂ
ಏನಿಲ್ಲ ನೋಡೋಣ, ನಮ್ಮ ಅಣ್ಣ ಮತ್ತು ಇನ್ನೊಬ್ಬ ಪಾರ್ಟ್ನರ್ ಒಬ್ಬರಿದ್ದರು.
ಹ್ಞೂ
ಏನಿಲ್ಲ, ಇನ್ನು ಏನು ಧೈರ್ಯವಾಗಿ ಎಲ್ಲ ಕಡೆ ಹೋಗಿ ಅಂತೇಳಿ.
ಮಾಡ್ಕೊಂಡು ಹೋಗುವ. puttanna kanagal ಅವಾಗ ಅವರ ಇದು ಹೆಂಗಿತ್ತು ಸರ್ ಕೆಲಸ? ಆಮೇಲೆ ನೀವು ಅವಾಗ ಹೆಂಗು?
ಆವಾಗ ಏನು ಆವಾಗೇನು ಈ ಥರ ಇಷ್ಟು ಪ್ರಸಿದ್ಧ ಆಗ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ, ಗೊತ್ತಿರಲಿಲ್ಲ.
ಹ್ಞೂ ಗೊತ್ತಿರಲಿಲ್ಲ. ಹ್ಞೂ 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 ಹ್ಞೂ
ಯಾರಿಗೂ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಅದು ಅದಕ್ಕೆ ಹಿಂದೆ ಅವರು ಒಂದು ಎರಡು ಮೂರು ಮಲಯಾಳಂ ಫಿಲಮ್ಸ್ ಮಾಡಿದರು.
ಮಾಡಿದ್ದು. ಹಾಂ
ಹಾಂ, kannada ಮಾತ್ರ ಮೊದಲನೇದದ್ದು.
ಹ್ಞೂ
ಮಲಯಾಳಂ ಫಿಲಮ್ಸ್ ಮಾಡಿದರು.
ಹ್ಞೂ
ಪಂತುಲು ಅವ್ರದ್ದೇ ಪ್ರೊಡಕ್ಷನ್ದು ಸ್ಕೂಲ್ ಮಾಸ್ಟ್ರು, ಮತ್ತೊಂದು ಯಾವುದೋ ಚೇಟತ್ತಿ ಅಂತಲೇ ಏನೋ ಮಲಯಾಳಂ ಅದು ಮಾಡಿದರು.
ಹ್ಞೂ ಹ್ಞೂ ಓಕೆ.
kannada ಮಾಡಿರಲಿಲ್ಲ, ಇದೇ ಫಸ್ಟ್ ಇದು ಮಾಡಿದ್ರು.
ಹ್ಞೂ
ಆಮೇಲೆ ಇದಾಯಿತು. ಸರಿ, ಆವಾಗ ನಾನು belli moda ಇದು ಶುರು ಆದಮೇಲೆ ಪೂರಾ ಪಿಕ್ಚರ್ ನಾನು ಮಾಡಿಲ್ಲ, ಒಂದು ಶೆಡ್ಯೂಲ್ ಅಷ್ಟೆ.
ಅಲ್ಲಿಂದ ಶುರು. ಹ್ಞೂ ಹಾಂ, ಒಂದು ಶೆಡ್ಯೂಲ್ ಮಾಡಿ. ಹಾಂ ಹ್ಞೂ ಒಟ್ಟು ನಿಮ್ಮ ಎಂಟ್ರಿ ಅದು.
ಶೆಡ್ಯೂಲ್ ಅಂದರೆ ಎಂಟ್ರಿ ಎಂಟ್ರಿ ಅದು ಎಂಟ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪುಟ್ಟಣ್ಣ ಅವ್ರದ್ದೇ ಒಂದು ಮಲಯಾಳಂ ಫಿಲಮ್ಮು ಮೇಯರ್ ನಾಯರ್ ಅಂತೇಳಿ,
ಹ್ಞೂ ಹ್ಞೂ
ಈ belli moda ಟೈಮಲ್ಲಿ ಅದು ಆಗ್ತಾಯಿತ್ತು.
ಹಾಂ, ಸೆಮೆಂಟ್.
ಅದು ನಾನು ವರ್ಕ್ ಮಾಡಿದೆ, ಮೇಯರ್ ನಾಯರ್ ಅಂತೇಳಿ.
ಹ್ಞೂ ಹ್ಞೂ
ಅದರಲ್ಲಿ ಹೆಚ್ಚಿಗೆ ಜನ ಕನ್ನಡದವರೇ ಇದ್ದರು.
ಆ ಸಿನಿಮಾದಲ್ಲಿ. ಹಾಂ.
ನಮ್ಮ ಕೃಷ್ಣ ಪ್ರಸಾದ್ ಕ್ಯಾಮ್ರಾಮನ್ ಇದ್ದರು, ಮತ್ತು ಕಲ್ಪನಾ ಹೀರೋಯಿನ್ ಅದರಲ್ಲಿ, ನಮ್ಮ ಕನ್ನಡದ ಕಲ್ಪನಾ.
ಹ್ಞೂ ಹ್ಞೂ ಓಕೆ. ಹಾಂ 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 ಹಾಂ
ಮತ್ತು ಹೀರೋ ಬಂದು ಒಬ್ಬರು ರಮೇಶ್ ಅಂತಿದ್ದರು, ಅವರು ಕನ್ನಡಿಗ.
ಹ್ಞೂ ಹ್ಞೂ
ಈ ರಮೇಶ್ ಅಲ್ಲ, ಇನ್ನೊಬ್ರು ಇದ್ದಾರಲ್ಲ ಅವರು ಅಲ್ಲ, ಇನ್ನೊಬ್ಬ ಆತ.
ಓ, ಹಳೆ ರಮೇಶು. ಹ್ಞೂ ನಾವು ಯಾರು ನೋಡೇ ಇಲ್ಲ ಬಿಡಿ ಅವರು.
ಹಳೆ ರಮೇಶು ಅಲ್ಲ, ಆ ರಮೇಶು ನೋಡಿರಲ್ಲ ನೀವು.
ಹ್ಞೂ
ಆ ರಮೇಶು ನೀವು ಈ ಮಿಸ್ ಲೀಲಾವತಿ ಅವು ಇವೆಲ್ಲ ತುಂಬ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ಈತನೂ ಒಬ್ಬ ರಮೇಶ್ ಅಂತ, ಅವನು ಕನ್ನಡಿಗನೇ, ಅವನೇನು ಹೆಚ್ಚಿಗೆ ಬರಲಿಲ್ಲ.
ಅಂತಿದ್ರು ಅವ್ರು ಹೀರೋ. ಓಕೆ,
ಈ ಥರ ಅಲ್ಲಿ ಆ ಪಿಕ್ಚರು ಆ ಥರ ಮಾಡ್ಕೊಂಡೋದ್ರೆ ಮಲಯಾಳಂ ಫಿಲಮ್ಸು ನಾನು ಹೆಚ್ಚಿಗೆ ನನಗೆ ಕಳಿಸ್ಬಿಡೋರು ಅಲ್ಲಿಗೆ.
ಮಾಡಿದ್ರು. ಹ್ಞೂ ಹಾಂ, ಅಲ್ಲಿಗೆ ಹೋಗ್ಬಿಡಿ ಅಂತ.
ಹಾಂ, ಹೆಚ್ಚಿಗೆ ಕಳಿಸ್ಬಿಡು ಅಲ್ಲಿ ಹೋಗಿ.
ಹಾಂ, ಆ್ಯಕ್ಚುಲಿ ಎಲ್ಲ ಮದ್ರಾಸಲ್ಲೇ ನಡೀತಾ ಇತ್ತು ಅದು ಸಿನಿಮಾ.
ಹಾಂ, ಇಲ್ಲ, ಎಲ್ಲ ನಾಲ್ಕು ಸೌತ್ ಇಂಡಿಯನ್ ಫಿಲಮ್ಸ್ ಎಲ್ಲ ಅಲ್ಲೇ ನಡೀತಾಯಿತ್ತು.
ಹ್ಞೂ ಹ್ಞೂ ಆಲ್ಮೋಸ್ಟು ಯಾವ ಸಿನಿಮಾ ಮಾಡಿದ್ರು ನೀವು ಅಲ್ಲಿ ಇರ್ತಾ ಇದ್ರಿ.
ಏನು
ಮಲಯಾಳಂ ಇಲ್ಲ kannada ಸಿನಿಮಾದಲ್ಲೇ ನೀವು ಕೆಲಸ ಮಾಡ್ತಾಯಿದ್ರಿ.
ಹಾಂ, ಮಾಡ್ತಾಯಿದ್ದೆ ನಾನು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.